ನಮಸ್ಕಾರ, Lucky vanja ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ subscribe ಮಾಡಿಲ್ಲ ಅಂದರೆ ದಯವಿಟ್ಟು subscribe ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಇವತ್ತು ನಾನು ಮಲೆನಾಡಿನಲ್ಲಿ ತುಂಬ ಬಿದಿರು ಕಳಲೆಗಳು ಈ ಟೈಮಲ್ಲಿ ತುಂಬಾ ಬೆಳೆದಿರ್ತವೆ. ಈ ಬಿದಿರು ಕಳೆಗಳ ಕಳಲೆನ ತಂದು ಅದರಲ್ಲಿ ಸಾಂಬಾರು ಮಾಡ್ಬೋದು, ಪಲ್ಯ ಮಾಡ್ಬೋದು, ಮತ್ತು ಉಪ್ಪಿನಕಾಯಿ ಮಾಡ್ಬೋದು. ಆಮೇಲೆ ಇದು ತುಂಬಾ ಟೇಸ್ಟ್ಫುಲ್ಲಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಹೇಗೆ ಬಿಡಿಸೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಈ ರೀತಿ ಈ ರೀತಿ ನೋಡಿ, ಹೀಗೆ ತೆಗೆದ್ರೆ ಅದ್ರ ಕವಚ ತೆಗೆದ್ರೆ ಅದು ಎಳೆ ಭಾಗ ಅಲ್ಲಿ ಸಿಗುತ್ತೆ. ಅದನ್ನು ಕಟ್ ಮಾಡ್ಕೊಂಡು ಕಟ್ ಮಾಡಿಕೊಂಡು ಹೀಗೆ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಇಟ್ಕೋಬೇಕು. ಇಷ್ಟು ಭಾಗ ಎಳೆದಿರುತ್ತೆ ಹೀಗೆ. ಇದಾದಮೇಲೆ ಪೂರನೇ ಈ ಥರ ಕಟ್ ಮಾಡಿಕೊಂಡು ಬಲ್ತಿರೋವಷ್ಟು ತೆಗೆದುಬಿಡಬೇಕು. ಆಮೇಲೆ ನೋಡಿ, ಇವಾಗ ಈ ಥರ ಅದ್ರ ತೊಗಟೆನ ಈ ಥರ ತೆಗಿತಾ ಬರಬೇಕು. ಕೈ ಎಡಗೈಯಲ್ಲಿ ಸ್ವಲ್ಪ ಮುಂದೆ ಮುಂದೆ ಪಾಸ್ ಆಗ್ತಿರಬೇಕು, ಬಲಗೈನಲ್ಲಿ ಬಿಡಿಸ್ಕೊಂಡು ಹೋಗ್ತಾ ಇರಬೇಕು ಹೀಗೆ. ಇದೇ ಪ್ರೊಸೀಜರು. ಈ ಥರ ಪ್ರೊಸೀಜರಲ್ಲಿ ಫಾಲೋ ಮಾಡಿದ್ರೆ ತುಂಬ ಕಳಲೆ ನಮಗೆ ಸಿಗುತ್ತೆ. ಈ ಕಳಲೆ ವರ್ಷಕ್ಕೊಂದ್ಸಲಿ ನಾವು ನಮ್ಮ ದೇಹಕ್ಕೆ ತುಂಬಾ ಉಪಯೋಗವಾದಂಥ ಮಾಹಿತಿ ಕೂಡ ಇದು. ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ನೋಡಿ, ತುಂಬಾ ಒಳ್ಳೆಯದು. ನಮ್ಮ ಕರುಳಲ್ಲಿ ಕೂದಲುಗಳಿತ್ತು ಅಥವಾ ಏನೇ ಒಂದು ಕಲ್ಲು ಕೂದಲು ಏನೇ ಇದ್ರೂ ಈ ಒಂದು ವರ್ಷಕ್ಕೆ ಒಂದ್ಸಲಿನಾದರೂ ಈ ಕರಳೆ ತಿನ್ನೋದ್ರಿಂದ ರಿಮೂವ್ ಆಗುತ್ತೆ ಅಂತ ಹೇಳ್ತಾರೆ. ಹಿಂದೆ ಹಿಂದಿನ ಕಾಲದಿಂದನೂ ಇದು ಬಂದಿದೆ ವಾಡಿಕೆ, ಈಗೇನು ಹೊಸ್ತೇನಲ್ಲ ಇದು. ತುಂಬಾ ಇದು ನಮ್ಮ ಹೆಲ್ತಿಗೆ ಬೆನಿಫಿಟ್ಟು, ಅಷ್ಟು ಒಳ್ಳೆ ಫುಡ್ಡು ಕೂಡ ಇದು. ಇದು ಇದು ಕೂಡ ಒಂದು ತರಕಾರಿ ಟೈಪು ನೋಡಿ, ಈ ಥರ ಬಿಡಿಸೋದು ಫುಲ್ಲು. ಹೀಗೆಲ್ಲ ಬಿಡಿಸಿ ಇಟ್ಕೊಂಡಾದಮೇಲೆ ನಾವು ಸಾಂಬಾರಿಗೆ ರೌಂಡ್ ರೌಂಡು ರಿಂಗ್ ಇದೆಯಲ್ಲ, ಅದನ್ನು ಸಾಂಬಾರಿಗೆ ಕೊರ್ಕೊಳ್ಬೋದು. ಇದನ್ನು ನಾವು ಕೊಚ್ಕೊಳ್ಳೋದು, ಉದ್ದುದ್ದಕ್ಕಿರೋ ಅಂಥದ್ದನ್ನು ನೋಡಿ ಈ ರೀತಿ ಇಟ್ಕೊಂಡು ಕೊಚ್ಚಿದ್ರೆ ತುಂಬಾ ಚೆನ್ನಾಗಿ ಈ ಥರ ಕೊಚ್ಚಿದಾಗ ಅದು ಒಂದು ಹೇಗೆ ಅಂದರೆ, ನಾವು ಸೌತೆಕಾಯಿನ ಕೋಸುಂಬರಿಗೆ ಕೊಚ್ಚುತ್ತೀವಿ ಅಲ್ವಾ, ಆ ರೀತಿಯೇ ಇದನ್ನು ಕೊಚ್ಚೋದು. ಕೊಚ್ಚಿಬಿಟ್ಟು ಮೂರು ದಿನ ನೀರಲ್ಲಿ ನೆನೆಸಿಡಬೇಕಾಗುತ್ತೆ. ಏಕೆಂದರೆ ಇದು ಕೈ ಮತ್ತು ಒಗ್ಗರು ಇದ್ರದ್ದು ಅಂಶ ಎಲ್ಲ ಹೋಗಬೇಕು. ಹಾಗಾಗಿ ಮೂರು ದಿನ ಇದನ್ನು ನೀರಲ್ಲಿ, ಶುದ್ಧವಾದ ನೀರಲ್ಲಿ ನೆನೆಸಿಡಬೇಕು. ನೆನೆಸಿಟ್ಟು ಮೂರನೇ ದಿನ ಆದಮೇಲೆ ಇದನ್ನು ತೊಳೆದು ನಾವು ಕುಕ್ಕರ್ಗೆ ಹಾಕ್ಬಿಟ್ಟು, ಅಥವಾ ಕುಕ್ಕರ್ ಇಲ್ಲ ಅಂದರೆ ನೋ ಪ್ರಾಬ್ಲಮ್ಮು, ಹಳ್ಳಿ ಕಡೆ ಎಲ್ಲ ಒಲೆಯಲ್ಲೇ ಬೇಯಿಸ್ತಾರೆ ಅಲ್ವಾ, ಹಂಗೆ ಸ್ಟವ್ ಮೇಲೂ ಕೂಡ ಬೇಯಿಸ್ಬೋದು. ತುಂಬ ಚೆನ್ನಾಗಿ ಬೇಯಿಸಬೇಕು ಮಾತ್ರ. ಇದ್ರ ಜೊತೆಗೆ ನೀವು ಕಾಳುಗಳು ಒಂದು ಎರಡು ಮೂರು ಕಾಳುಗಳನ್ನು ಸೇರಿಸಿ ಬೇಯಿಸೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಪಲ್ಯ, ತುಂಬ ಚೆನ್ನಾಗಿರುತ್ತೆ. ಇದ್ರ ಪಲ್ಯ ಮಾಡೋದ್ರಂತೂ ಸೂಪರು ಬಿಡಿ. ಏ ರೊಟ್ಟಿಗಂತೂ ತುಂಬಾ ಚೆಂದ, ಮತ್ತು ಚಪಾತಿಗೂ ಕೂಡ ತಿನ್ಬೋದು, ರೊಟ್ಟಿಗೂ ಕೂಡ ತಿನ್ಬೋದು, ನೋ ಪ್ರಾಬ್ಲಮ್ಮು. ಅಬ್ವಿಯಸ್ಲಿ ಪ್ರತಿಯೊಂದಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿ ರೆಡಿ ಮಾಡ್ಕೊಂಡಾದಮೇಲೆ ನೆನೆಸಿ ಮೂರು ದಿವಸ ಆಗಿದೆ. ಇವಾಗ ನಾನು ಇದನ್ನು ಬೇಯಿಸ್ಕೊಳ್ಳೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ಏನು ಹಾಕಿದ್ದೀನಿ ಅಂತಂದರೆ ಕಾಳುಗಳು, ಈ ಕಳಲೆ, ಆಮೇಲೆ ಅರಿಶಿನ ಪುಡಿ, ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೀನಿ. ಈಗ ಒಂದು ಸ್ಟ್ರೈನರ್ ಇಟ್ಕೊಂಡು, ಸಿಂಕ್ ಇದ್ದೇ ಇರುತ್ತೆ ಎಲ್ಲರ ಮನೇಲೂ, ಸಿಂಕಲ್ಲಿ ಇಟ್ಕೊಂಡು ಇದನ್ನು ಸೋರ್ ತಗೋಬೇಕು. ಅಂದರೆ ಫುಲ್ಲು ಸೋ ನೀರು ಹೋಗಬೇಕು, ಆ ನೀರು ನಮಗೆ ಅವಶ್ಯಕತೆ ಇಲ್ಲ. ಹಾಗಾಗಿ ಇವಾಗ ಇದನ್ನೆಲ್ಲ ಫುಲ್ಲು ಹಾಕಿದ ಮೇಲೆ ನೀರು ಸೋರ್ಕೊಳ್ತಾ ಇರುತ್ತೆ. ಆವಾಗ ನಾವು ಏನು ಮಾಡ್ಬೋದು ಮುಂದಿನ ಪ್ರೊಸೀಜರಿಗೆ ಅಂದರೆ, ಒಂದು ಕಡಾಯಿ ಇಟ್ಕೊಂಡು ಅಥವಾ ಒಂದು ಕುಕ್ಕರ್ನೇ ಇಟ್ಕೊಂಡು ಕೂಡ ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ ಪಲ್ಯಕ್ಕೆ. ಎಣ್ಣೆ ಹಾಕ್ಕೊಂಡು ಆ ಎಣ್ಣೆ ಕಾಯೋಷ್ಟರೊಳಗೆ ನಾವು ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿನ, ಇಷ್ಟು ಕ್ವಾಂಟಿಟಿ ಮಾಡೋದಕ್ಕೆ ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಕೋಬೇಕು. ಸಾಸಿವೆ ಒಂದು ಸ್ಪೂನ್ ಸಾಸಿವೆ ಹಾಕ್ಕೋಬೇಕು. ಅದಾದಮೇಲೆ ಒಣಮೆಣ್ಸಿನ್ಕಾಯಿ ಟೇಸ್ಟಿಗೆ ಒಣಮೆ ಇದು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ಬೇಕು ಒಂದೆರಡು ತುಂಡು ಮಾಡಿಬಿಟ್ಟು. ಆದಮೇಲೆ ಇದು ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆಗ್ತಾ ಇರಲಿ, ಅಷ್ಟರೊಳಗೆ ನಾವು ಬೆಳ್ಳುಳ್ಳಿನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಜೊತೆಗೆ ಇದು ಜೀರ್ಣ ಚೆನ್ನಾಗಾಗಲಿ ಅನ್ನೋ ಉದ್ದೇಶಕ್ಕೆ ಇಂಗು ಕೂಡ ಇದಕ್ಕೆ ಉಪಯೋಗಿಸ್ಬೇಕು. ಹಿಂಗೆ ಹಾಕ್ಕೊಳ್ಳಿ. ಇಂಗು ಮನೇಲಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ ಸಾಮಾನ್ಯವಾಗಿ. ಕರ್ಬೇವಿನ ಸೊಪ್ಪು ಅದು ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ. ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಆಮೇಲೆ ಹಿಂಗೆ ಹಾಕ್ಕೊಳ್ಬೇಕು. ನಾನಿಲ್ಲಿ ಎಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಜೀರಿಗೆ ಒಂದು ಕಾಲು ಟೀ ಸ್ಪೂನಷ್ಟು, ಅಂದರೆ ಇದ್ರ ಉಷ್ಣಾಂಶ ಜಾಸ್ತಿ ಇರುತ್ತೆ ಅಲ್ವಾ, ಹಾಗಾಗಿ ತಂಪಾಗೋದಕ್ಕೋಸ್ಕರ ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆನ ಒಗ್ಗರಣೆಗೆ ಹಾಕ್ಕೊಳ್ಳಿ. ಇಂಗು ಇಂಗು ಕೂಡ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ತುಂಬಾ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ. ಇದೆಲ್ಲ ಒಗ್ಗರಣೆಯಲ್ಲಿ ಬೇಯ್ತಾ ಇರುತ್ತೆ. ಅಷ್ಟರೊಳಗೆ ನಾವು ಬೆಳ್ಳುಳ್ಳಿನ ರೆಡಿ ಮಾಡ್ಕೊತೀನಿ. ಬೆಳ್ಳುಳ್ಳಿ ರೆಡಿ ಮಾಡಿಕೊಂಡು ಈಗ ಬೆಳ್ಳುಳ್ಳಿನ ನಾನು ಹಾಕ್ಕೊಳ್ತೀನಿ. ಎರಡು ಗಡ್ಡೆ ಬೆಳ್ಳುಳ್ಳಿನ ಚೆನ್ನಾಗಿ ಇದು ಹೊಂಬಣ್ಣ ಬರೋವರೆಗೂ, ಅಂದರೆ ಗೋಲ್ಡನ್ ಫ್ರೈ ಆಗೋವರೆಗೂ ಫ್ರೈ ಮಾಡಿಕೊಳ್ಳೇಬೇಕು. ಅಬ್ವಿಯಸ್ಲಿ ಇದು ತುಂಬ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಖಾರ ಪುಡಿ ಬದಲು ಹಸಿರು ಮೆಣಸಿನ್ಕಾಯಿನ ಉಪಯೋಗಿಸ್ತಾಯಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಖಾರ ಪುಡಿನೂ ಕೂಡ ಒಂದು ದಿವಸ ಹಾಕ್ಕೊಂಡು ಮಾಡ್ಕೊಳ್ಬೋದು. ಅದು ಬಿಟ್ಟರೆ ಈ ಥರ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡ್ರಂತೂ ಇನ್ನೂ ವಂಡರ್ಫುಲ್ ಟೇಸ್ಟು. ಇವಾಗ ಇದು ಬೇಗ ಫ್ರೈ ಆಗಲಿ ಅನ್ನೋ ಉದ್ದೇಶಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು ಎರಡು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಫ್ರೈ ಆಯಿತು ಅದು. ಇವಾಗ ಇದನ್ನು ಕೂಡ ಚೆನ್ನಾಗಿ ಹಾಕಿ ಚೆನ್ನಾಗಿ ಇದು ಎಲ್ಲ ಫ್ರೈ ಆಗಬೇಕು ಟೊಮೆಟೊ. ಇದು ಕೂಡ ಎಕ್ಸ್ಟ್ರಾರ್ಡಿನರಿ ಟೇಸ್ಟೇ ಕೊಡುತ್ತೆ. ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ನೀಟಾಗಿ ಹೀಗೆ ಫ್ರೈ ಆಗ್ತಾಯಿದೆ. ಇವಾಗ ನಾನು ಸೋದಿಸಿಟ್ಟಿರೋ ಅಂಥ ಈ ಕಳಲೆ ಮತ್ತು ಕಾಳುಗಳನ್ನು ಮಿಕ್ಸ್ ಮಾಡಿ ಬೇಯಿಸಿಟ್ಕೊಂಡಿರೋ ಅಂಥದ್ದನ್ನು ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೀರಿನ ಅಂಶ ಎಲ್ಲ ಹೋಗಿದೆ, ನೀರೇನಿಲ್ಲ.
ಇವಾಗ ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು. ಉಪ್ಪು ಟೇಸ್ಟಿಗೆ ಏನು ಉಪ್ಪು ಫಸ್ಟು ಬೇಯಿಸೋಕೆ ಹಾಕಿದ್ದೀನಿ, ಇವಾಗ ನೋಡಿಕೊಂಡು ಟೇಸ್ಟಿಗೆ ಎಷ್ಟು ಉಪ್ಪು ಬೇಕಾಗುತ್ತೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಹೀಗೆ ಎಲ್ಲ ಹಾಕಾದಮೇಲೆ ಈ ಥರ ಮಿಕ್ಸ್ ಕೊಡಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಕೂಡ ತುಂಬ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪನ್ನು ಸಣ್ಣಗೆ ಹೆಚ್ಕೊಂಡಿದ್ರಕ್ಕೆ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ಳಿ. ಆಮೇಲೆ ಕಾಯಿ ತುರಿ, ಲಾಸ್ಟಲ್ಲಿ ಕಾಯಿ ತುರಿ ಇವಾಗಲೇ ಎಲ್ಲ ತಿಂದು ಖಾಲಿ ಮಾಡ್ತೀವಿ ಅಂದರೆ ಕಾಯಿ ತುರಿನೇ ಇದಕ್ಕೆ ಮಿಕ್ಸ್ ಮಾಡ್ಬೋದು. ಇಲ್ಲ ನಾನು ಆಮೇಲೆ ಇದು ಇನ್ನೂ ಎರಡು ಟೈಮ್ ಆಗುತ್ತೆ ಅನ್ನೋಂಗಿದ್ರೆ ಸ್ವಲ್ಪಕ್ಕೇ ಕಾಯಿ ತುರಿನ ಮಿಕ್ಸ್ ಮಾಡ್ಕೊಳ್ಳಿ, ಅದು ತುಂಬಾ ಚೆನ್ನಾಗಿರುತ್ತೆ. ಈ ನೀರಿನ ಅಂಶ ಎಲ್ಲ ಕ್ಲೀನಾಗಿ ಇದು ಎಲ್ಲ ಡ್ರೈ ವಾಶ್ ಆಗಬೇಕು, ನೀರಿನ ಅಂಶ ಒಂದು ಸ್ವಲ್ಪನೂ ಇರಬಾರ್ದು. ಆ ರೀತಿ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಟೇಸ್ಟಿಗೆ ಏನು ಅನುಗುಣವಾಗಿ ಉಪ್ಪು ಹಾಕ್ಕೊಳ್ಳಿ, ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ನೀಟಾಗಿ ಮಿಕ್ಸ್ ಆದಮೇಲೆ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿ ಹಾಗೆ ಮುಚ್ಚಿಬಿಟ್ಟು ಬೇಯಿಸಿ. ತುಂಬಾ ಟೇಸ್ಟಿಯಾಗಿರುತ್ತೆ. ರೊಟ್ಟಿ ಜೊತೆಗಂತೂ ಏಳು ಮಾಡಿಸಿದ್ದಂಥ ಟೇಸ್ಟು ರೊಟ್ಟಿ ಜೊತೆಗೆ ಚೆನ್ನಾಗಿರುತ್ತೆ. ಮಲ್ಸೀಮೆ ಸೈಡು ಕಡುಬುಗೂ ಕೂಡ ಮಾಡ್ತಾರೆ ಅವರು. ನಾಟಿ ಮಾಡುವಾಗ ಗದ್ದೆಗೆ ಆಳುಗಳಿಗೆಲ್ಲ ಇದೇ ಕಳಲೆ ಪಲ್ಯನೇ ಮಾಡಿ ಕೊಡ್ತಾರೆ. ನೋಡಿ, ಈ ಥರ ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ತುಂಬಾ ಚೆನ್ನಾಗಿ ಬೆಂದಿರುತ್ತೆ. ಎಲ್ಲ ಕಡೆ ಖಾರ ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಹಾಗಾಗಿ ನೀಟಾಗಿ ಮಿಕ್ಸ್ ಆದಮೇಲೆ ನೋಡಿ ಈ ರೀತಿ ಅದು ಫ್ರೈ ಆಗ್ತಾ ಆಗ್ತಾ ಈ ರೀತಿ ಚೆನ್ನಾಗಿ ಫ್ರೈ ಆಗುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ಟೇಸ್ಟ್ ಹೇಗಿದೆ ನೋಡಿಕೊಂಡು ಬೇಕಾದರೆ ಇನ್ನೂ ಒಂದು ಐದು ನಿಮಿಷ ಮುಚ್ಚಿ. ಇವಾಗ ರೆಡಿ ಆಯಿತು. ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ನನಗೆ ಕಾಯಿ ತುರಿ ಮೇಲೆ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಮಿಕ್ಸ್ ಮಾಡಿಕೊಂಡು ಈ ಟೈಮಿಗೆ ರೊಟ್ಟಿ ಜೊತೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರು ಎಲ್ಲೂ ಸ್ಕಿಪ್ ಮಾಡ್ದಂಗೆ ಫುಲ್ ನೋಡಿ, ನಿಮಗೆ ಕೂಡ ಅರ್ಥ ಆಗುತ್ತೆ. ತುಂಬಾ ಟೇಸ್ಟ್ಫುಲ್ಲಾಗಿರುತ್ತೆ. ಇದು ಎಲ್ಲ ಕಡೆಯೂ ಬೆಂಗಳೂರಲ್ಲೂ ಸಿಗುತ್ತೆ, ಎಲ್ಲ ಕಡೆಯೂ ಸಿಗುತ್ತೆ, ತಂದು ಮಾಡ್ಬೋದು. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ.